ಅವ ಬಾ, ಊರಿಗೆ ಹೋಗದ. ಅದೆಲ್ಲ ಇರಲಿ, ಸೂರಿಗೆ ಫೋನ್ ಮಾಡಿದ್ದ? ಹ್ಞೂ ಕತೆ ಮಾಡಿದೆ ಬಾ. ಅವರೆಲ್ಲ ಫ್ಯಾಕ್ಟ್ರಿಗೆ ಹೋಗಿದಾರಂತೆ. ಅಲ್ಲ, ಫೋನ್ ತೆಗಿನಿಲ್ಲ ಫೋನ್ ತೆಗಿನಿಲ್ಲ ಅಂತ ಏನು ಗೊಣಗಾಡ್ತಿದ್ದಲ್ಲ, ಏನಾಯ್ತು, ಯಾಕೆ ತೆಗಿತಿಲ್ವಂತೆ ಕೇಳುವೆ. ಅವರು ಮನಗ್ಬಿಟ್ಟಿದ್ರಂತೆ. ರಾತ್ರಿ ಮನೆ ಕಳದ್ ಲೇಟ್ ಆಯ್ತಂತೆ. ಅದಕ್ಕೆ ಏನ ಲೇಟ್ ಆಯ್ತು ಅದಕ್ಕೆ? ನನಗೇನು ಗೊತ್ತು ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಅಲ್ಲ ಕಣ್ ಮಗ, ಯಾಕೆ ಗೊತ್ತಿಲ್ಲ? ಯಾಕೆ ಎಲ್ಲರೂ ಆಚೆ ಹೋಗಿದ್ರಾ ಇಬ್ರು? ನನ್ಗೆ ಹೇಳ್ಬಿಟ್ಟು ಹೋಗಿದಾರ. ಎಲ್ಲ ನಿನ್ನಿಂದಲೇ ಆಗಿದ್ದು ಕತೆ. ಅಲ್ಲ, ಏನೇ ಆದ್ರೂ ನನಗೆ ಯಾಕೆ ಮಗ ಗೂಬೆ ಕುಡ್ಸಕ್ ಬಂದೆ ನೀನು? ನನಗೆ ಏನು ಮಾಡಿದೆ ನಿನಗೆ? ಅಲ್ಲ, ಸತ್ತು ಕಣಕ್ಕೆ ಇಲ್ವಂಕ ಅಂತ ಕುತ್ಕೊತಿದ್ದೀರ, ಯಾಕೆ ಹಂಗೆ ಆಡ್ತಿದ್ದಿ? ಓ ಚೆನ್ನಾಗದೆ. ಅದೆಲ್ಲ ಇರಲಿ, ನಡಿ, ಕರ್ಕೊಂಡೋಗಿ ಬಿಟ್ಕೊಡು ನಡಿ ನನ್ನ. ಒಳ್ಳೆ ಚೆನ್ನಾಗದೆ. ಅಷ್ಟು ದೂರ ಗಂಟೆ ಯಾರಿಗೆ ಹೋಗೋರು? ನಡಿ ಜಲ್ದಿ. ಸೂರ್ಯ ಅವರು ಫ್ಯಾಕ್ಟ್ರಿಯಿಂದ ಬರೋ ಗಂಟೆ ನಾನು ಹೋಗಿರ್ಬೇಕು ಮನೇಲಿ ಅಷ್ಟೇ. ಅಣ್ಣನೂ ಇಲ್ಲ, ಇಲ್ಲ ಅಣ್ಣನ ಕೈ ಕುಡ್ಸ್ಕೊತಿದ್ದೆ ಕೂಟ್ಕಿಟ್ರೆ ಎದ್ರಳರುವೆ. ಇಲ್ಲ ಸೂರ್ಯ ಅವ್ರಿಗೆ ಹೇಳೋನು, ನೀನು ಎಲ್ಲನೂ ಹಾಳು ಮಾಡ್ಬಿಟ್ಟು ಈಗ ನಾನು ಇಲ್ಲಿ ಕೂರಿಸ್ತಾ ಕೂತಿರುವೆ, ಅಲ್ಲಿ ನಾನು ಕೊರಗ್ತಾ ಕೂತೀವಿ ನಾನು ಇಲ್ಲಿ ಬೇರೆಯ.
ನಂದಿನಿ, ಏನು ತಿನ್ಕೊಳಲ್ವ? ಏನು ತಿಂದಿ? ಚಿಕನ್ ಮಟನ್ ಏನಾದ್ರು ತಿಂದಿಯಾ? ಮೀನು ತಗೊಬರೋಣ?
ಇಲ್ಲ ಕಣ್ ಬಿಡಪ್ಪ, ಈಗ ಹೋಯ್ತವನಿ ಕತೆ.
ಏ, ಅಲ್ಲ ಕಣ್ ಮಗಳೇ, ನಿನ್ನೆ ಬಂದ್ಬಿಟ್ಟು ಅಲ್ಲೇ ಹೋಯ್ತೀನಿ ಅಂತ ಕೂತಿದ್ದಿಲ್ಲ, ನಿನ್ನ ಗಂಡಿ ಬಿಡಿಸ್ಕೊಳಕಿಲ್ವಾ?
ಇಲ್ಲ ಕತೆ, ಅವ್ರು ಕೆಲಸ ಅದೇ ಅನ್ಬಿಟ್ಟು ಹಂಗೆ ಹೋದ್ರು. ಇನ್ನೇನು ಮಾಡನೆ ಇಲ್ಲಿ ಇಲ್ಲಿ ಕೂತ್ಕೊಂಡಾನೆ ಏನು ಮಾಡನೆ? ನೀನು ಕೆಲ್ಸಕ್ಕೆ ಹೋಯ್ತಿದ್ದೀಯ, ಅವ್ವ ಒಬ್ಬಳೇ ಇರ್ತಾಳೆ, ಅಣ್ಣನೂ ಇಲ್ಲ, ಇನ್ನೇನು ಮಾಡನೆ?
ಅಲ್ಲ, ಜಯ ಅವಳೆ, ಚಿಕ್ಕವ್ವ ಎಲ್ಲ ಅವರಲ್ಲ.
ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ. ಓ, ಅವ್ರು ಇದ್ಬಿಟ್ರೆ ನನ್ನ ಮಗಳಿಗೆ ನಾನು ಇದ್ದಂಗೆ ಆತದ. ಚೆನ್ನಾಗಿ ಮಾತಾಡ್ತಿದ್ದಿ. ಎಲ್ಲೋ ಅವಳೆಯ ಸ್ವಂತ ತಂಗಿ, ಒಡ ಹುಟ್ಟು ತಂಗಿ, ಅವಳೆಯ ಎತ್ತ ಊರಂಗ ಆಡ್ತಾ ಕೂತಿದ್ಯಲ್ಲ. ರಾತ್ರಿ ಏನು ಮಾಡ್ತಿದ್ದೆ ನೀನು? ಬಂದ್ಬಿಟ್ಟು ಹಂಗೆ ಮನೆ ಕಂಡಲ್ಲ.
ಕಾಲು ಕೈಯೆಲ್ಲ ನೋಯ್ತಿದ್ದು, ಒತ್ತರ್ನಾಗ ಇಲ್ಲೇ ಇರ್ತಾಳಲ್ಲ ಅಂದ್ಬಿಟ್ಟು ಮಾತಾಡ್ಸ್ಬಿಟ್ಟು ಮನೆ ಕಡೆ. ನಂದಿನಿ ನಮ್ಮ ನಿದ್ದೆ ಮಾಡ್ತಿದ್ಲಲ್ಲ.
ಬಂದು ನೋಡಿದನಪ್ಪ ನೀನು ಅವಳು ನಿದ್ದೆ ಮಾಡ್ತಿರದ? ಅವಳು ನೋಡ್ರೆ ಸುಮ್ಮನ್ಗವಳೆ, ಮಾತಾಡ್ತಾನೆ ಹಂಗೆ ಹೊಂಟೋಗ್ಬಿಟ್ಟು. ಈಗ ಬಂದಿರೋ ಚಂದ ನೋಡು, ಬಂದಿರೋ ಚಂದವ. ಹೋಯ್ತಾವನಿ ಕತೆ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಸುಮ್ಮನೆ ಏನು ಮಾಡಕ್ಕೆ?
ಮಗ, ನಿಮ್ಮವ್ವ ಹೆಂಗಾರು ಹೊಳ್ಕೊಳ್ಳಿ, ಒಂದು ನಾಲ್ಕೈದು ದಿವಸ ಉಳ್ಕೊ ಹೋಗುವಂತೆ. ಬಟ್ಟೆ ಗಿಟ್ಟೆ ಬರೀ ತಕೊಟನು ಒಂದು ನಾಲ್ಕೈದು ದಿವಸ. ಬರೋದು ಭಾನುವಾರ ಬರ್ತದಲ್ಲ, ಆಗ ನಂದಿದ್ದು ಹಾಕ್ತಾರೆ, ಸಂಬಳ ದುಡ್ಡು ಹಾಕ್ತಾರೆ. ನಾನು ಬಟ್ಟೆ ಗಿಟ್ಟೆ ತಕೊಟಾನಂತೆ, ಹೋಗುವ ಮೇಲೆ ಉಣ್ಕೊಂಡು ತಿನ್ಕೊಂಡು ಸುಮ್ಮನೆ ಈಗ ಏನು ಮಾಡೋಕ್ಕೆ, ನೆನೆ ಬಂದ್ಬಿಟ್ಟು ಹೋಗಿ ಉಳ್ಕೊ. ಬಂದು ನಾನು ಏನು ತಕೊಟ್ಟಿಲ್ಲ, ನಿನಗೂ ನಿನ್ನ ಗಂಡನಿಗೂ ಬಟ್ಟೆ ತಗೊಂಡು ಹೋಗುವಂತೆ.
ಹ್ಞೂ, ಇವಳಿಗೂ ಅವ್ನ ಗಂಡನಿಗೂ ಬಟ್ಟೆ ಗತಿ ಇಲ್ವಲ್ಲ ನೋಡು. ಓಹೋ, ಏನೋ ಇವಂದು ಗೌರ್ಮೆಂಟ್ ಕೆಲಸ ನೋಡು, ಅದಕ್ಕೆ ಸಂಬಳ ಹಾಕ್ಕೊಡ್ತಾರೆ. ಸಂಬಳವ ಮಾಡೋದು ನೋಡ್ರೆ ಮಣಿಕೆರೆ ಕೆಲಸ.
ನಾನು ನಿನ್ನ ಜೊತೆ ಮಾತಾಡ್ತಿದ್ದಾನ? ಸುಮ್ಮನೆ ತೊಳಗು ನೀನು ಬ್ರೋ ಬಡ್ಡಿ ಮಗ. ಇವಳ ಜೊತೆ ನಿಂತ್ಕೊಬಿಟ್ರೆ ಹಾಳಾಗ್ಬಿಡ್ತಿದ್ದಿ. ನಡಿ ಮೊದಲು ಊರಿಗೆ. ಥೂ, ಈ ಬಡ್ಡಿ ಜೊತೆ ಸೇರಿ ಸೇರಿ ಜೀವನ ಹಾಳು ಮಾಡ್ಕೊಬಿಟ್ಟು ಇನ್ನೊಂದ್ಸಲಿ ಹೋಗು ಮೊದಲು.
ಸರಿ ಇರಕ್ಕಿಲ್ಲ ನೋಡು. ಓ, ಭಾರಿ ಆಡ್ತಾ ಕೂತಿದ್ಯಲ್ಲ, ಏನ್ ಅನ್ಕೊಂಡಿದ್ದೀನಿ ನೀನು? ಏನಂತವ? ಭಾರಿ ಎಗ್ರಾಡ್ತಾ ಕೂತವನೆ, ಎಗ್ರಾಡ್ತವ. ಯಾಕಪ್ಪ? ಏನು ಮಾಡಿ ಮಾಡಿ ಸಾಕಾಗಿದ್ದದ ನನಗೂ ನನ್ನ ಮಗಳಿಗೂ. ಭಾರಿ ಎಗ್ರಾಡ್ತಾ ಕೂತವನೆ, ಭಾರಿ ಎಗ್ರಾಡ್ತಾ. ಇಲ್ಲ, ನಿನ್ನೊಬ್ಬನಿಗೆ ಮಗಳಿಗೇನೆ ಇರೋದು, ನನಗೆ ಜ್ಞಾನ ಇಲ್ಲ. ಆಗ್ಲಿಂದ ಸಾಕಿ ಬೆಳೆಸಿ ಉದ್ದ ಮಾಡಿ ಮದುವೆ ಮಾಡಿ ಮುಂಜಿ ಮಾಡಿ ಮಟ್ಟಿರೋಳು ನೋಡ್ರೆ ನಾನು, ನೀನೆಲ್ಲ ಕಣಪ್ಪ. ಈಗ ಬಂದ್ಬಿಟ್ಟು ಕಡ್ಡಿ ಅಲ್ಲಾಡ್ಸ್ಬಿಟ್ರೆ ಏನೋ ನಿನ್ನೇನು ದೊಡ್ಡ ನಾಯಕ ಅಂತ ಅನ್ನಕ್ಕಿಲ್ಲ ಕತೆ. ಹೋಗ್ಕೊಂಬರ್ದಿಯಿಂದ ನಾಲ್ಕು ಜನ ಕೇಳ್ಬಿಟ್ರೆ ಹಂಗೆ ಹುಗ್ದು ಬಿಡ್ತಾರೆ, ಮೊಕ್ಕೆ ಹುಗ್ದು ಬಿಡ್ತಾವ. ಏನು ಹೇಳಕ್ ಬಂದವನ ಹಿರಿ ದೊಡ್ಡ ಹಿರಿ ಮನ್ಸ ಅಂತ. ಅವ್ವ ಸುಮ್ಮನಿರು ನೀನು. ಅಪ್ಪ ಬೇಡ ಕಣಪ್ಪ, ಊರಿಗೆ ಹೋಯ್ತವನಿ ಕತೆ ನಾನು. ಏನು ಬೇಡ, ನೀನು ಬಾಡು ಬೇಡ, ನೀನು ಮೀನು ಬೇಡ ಕತೆ. ಅವ್ವನೇ ಮಾಡಿತಿಲ್ವ ರಾತ್ರಿ ಮಟನ್ ಸಾರು ಮಾಡಿದ್ದು ಕತೆ, ಏನು ಬೇಡ ನೀವಿರಿ, ನಾನು ಬರ್ತೀನಿ ಕತೆ. ಅವ್ವನ ಕರ್ಕೋಗಿ, ಅವ್ವ ಕರ್ಕೋಗ್ಬಿಟ್ಟು ಬರ್ತದೆ ವಾಪಸ್ಸು. ಹೊರಡ್ತಾವನಿ ಅಪ್ಪ, ನಾನೇ ಹೋಗಿ ರೆಡಿ ಆಯ್ತೀನಿ.
ಅಲ್ಲ ಕಣವ, ಹಿಂಗೆ ಬಂದು ಹಿಂಗೆ ಹೋಗೋದಕ್ಕೆ ಅದಕ್ಕೆ ಒಂದು 4 ದಿವಸ ಉಳ್ಕೋಬೇಕು ಅಲ್ವಾ?
ಅಯ್ಯೋ, ಅವ್ವನುವೆ ಅಣ್ಣನುವೆ ನಿನ್ನ ನೋಡೋಕೆ ಜ್ಞಾನ ಆಗ್ಬಿಟ್ಟಿತ್ತು, ಅದಕ್ಕೆ ನೋಡ್ಕೊಂಡು ಹೋಗೋದು ಅಂದ್ಬಿಟ್ಟು ಹಂಗೆ ಬಂದೆ. ಅವ್ರು ಹೇಳಿದ್ರು ಬೆಳಗ್ಗೆ ಹೋಗ್ಬಿಟ್ಟು ಸಂಜೆಗೆ ಬರೋಕ್ಕಾಯ್ತದೆ ಅಂತ.
ನೀನು ಅಣ್ಣನು ಬರೋದು ಗೊತ್ತಾಗೋಯ್ತಲ್ಲ. ಅಣ್ಣ ಏನೋ ಪಾರ್ವತಿ ಮನೆಗೆ ಹೋಗೋನೆ, ಅದು ಇಲ್ಲಿ ಬಂದನೆ ನೋಡ್ಕೊಂಡೆ. ಅಣ್ಣನು ಬರಲಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋದಂತ ಉಳ್ಕಂಡ. ಅಣ್ಣ ಇನ್ನು ಬರೋದು ಇನ್ನೂ 3-4 ದಿವಸ ಆದದಂತಲ್ಲ, ಅದಕ್ಕೆ ಇದು ಮಾಡ್ತಾ ಕೂತೈತೆ. ಅಣ್ಣ ಬರೋದು 3-4 ದಿವಸ ಗಂಟೆ ಇಲ್ಲೇ ಇರೋಕ್ಕಾಯ್ಕಿಲ್ಲ. ಹೋಯ್ತೀನಿ ಅಪ್ಪ, ಇನ್ನೊಂದು ದಿವಸ ಬರ್ತೀನಿ.
ಸರಿ, ಏನಾರು ತಿಂದಿಯಾ? ಏನಾರು ತಗೊಬರೋಣ? ಬೇಕ್ರಿಲಿ ಏನಾರು ತಿಂದಿಯವ?
ಏ ಬೇಡಕತ್ತೆ ಹೋಗಪ್ಪ, ಏನು ಬೇಡಕತ್ತೆ, ಊಟ ಮಾಡಿದ್ನಲ್ಲ.
ಏ ಇರು ಸುಮ್ಮನೆ. ಓ ಆದದ ಹಿಂಗೆ ನಿಂತ್ಕೊಂಡ್ರೆ ನಾ ತಗೊಬತ್ತೀನಿ ಏನಾರು. ಇರವ, ಹೊಟ್ಟೆ ಪಪ್ಸ್ ತರಣ, ಕೇಕ್ ತರಣ? ಹೋಗ್ಬೇಡ, ಇರು, ಕೇಕ್ ತಗೊಬತ್ತೀನಿ.
ಅಪ್ಪ ಬೇಡ ಬಾಯಿ ಏನುವೆ.
ಏ, ಇರು ಮಗ, ನಿಂಗೆ ಗೊತ್ತಾಯ್ತಿಲ್ಲ ಕತೆ, ಸುಮ್ಮನಿರು.
ಇವ್ನು ಮೊಟ್ಟೆ ಬಸ್ ತಂದು ಕೊಡಕ್ಕಿಲ್ಲ ಅಂದ್ಬಿಟ್ಟು ನನ್ನ ಮಗಳು ಇಲ್ಲಿ ಗಂಟೆ ಏನು ತಿಂದೇ ಇಲ್ಲ. ಥೂ, ಏತಿಗೆ ಬೆಂಕಿ ಹಾಕ, ಇವಾಗ ಬಂದ್ಬಿಡ್ತಾನೆ ಈಗ. ನಂದು ಇಲ್ಲಿ ಒಂದಿರ್ಲಿ ಅನ್ಕೊಂಡು. ಏನು ಮಗಳು ಕಷ್ಟ ಸುಖ ನೋಡಿ ಸಾಕಾಯ್ತಾನಲ್ಲ, ಇಲ್ಲಿದ್ರೆ ಸರಿ ಇಲ್ವಂತೆ, ಹೊಂಟೋಗ್ಬಿಡ್ಬೇಕಂತ ಹೇಳು. ಹೊಂಟೋಯ್ತಾ ನನ್ನ ಮಗಳು ನಾನು ಹೆಂಗ್ ಸಾಕ್ಬೇಕು ಮಟ್ಬೇಕು ಅಂತ ನನಗೆ ಗೊತ್ತಿಲ್ಲ. ಹೇಳಕ್ ಬಂದ್ಬಿಡ್ತಾನೆ ಹೇಳಕ್ಕೆ. ಅವನೇ ಜಗಳ ಆಡ್ಬಿಡಕನವ. ಏ ಸಂಜೆ ಗಂಟೆ ನೀನು ಅದೇ ಕಂಡು ಆಡ್ತಿದ್ದೀನಿ ನೀನು. ಸರಿ ಅದೆಲ್ಲ ಇರಲಿ. ಅವಳು ನಿನ್ನ ಸೌತಿ ಮುಡೆ ಬಂದಿದ್ಲ ಮಾತಾಡ್ಸಕ್ಕೆ? ಅವಳ ಮಗಳು ಬಂದಿದ್ಲ? ಹ್ಞೂ ಮಾತಾಡ್ಸಕ್ಕೆ ಬಂದಿದ್ರು. ನಾನೇನು ನೆಟ್ಟು ಮಾತಾಡಲಿಲ್ಲ. ಊಟ ಮಾಡು ಬಾ, ಅದು ಉಣ್ಣು ಬಾ, ಇದು ಉಣ್ಣು ಬಾ, ಹೆಂಗಿದ್ದಿ, ಚೆನ್ನಾಗಿದೆಯಾ, ನಿನ್ನ ಗಂಡ ಎಲ್ಲಿ, ಏನೇನೋ ಕೇಳ್ತಿದ್ರು. ನನಗೆ ತಲೆ ನೋಯ್ತದೆ ಅಂದ್ಬಿಟ್ಟು ನಾನು ಬಂದೋಗಿ ಮನೆ ಕಂಡೆ. ಅದೇ ಅಪ್ಪ ರಾತ್ರಿ ಮನ್ಗಳೇ ಅಂತಿತ್ತಲ್ಲ, ಆಗ ಹೋಗಿ ಮನೆ ಕಂಡೆ ಕತೆ. ಅವ್ರ ಜೊತೆ ಬೇರೆ ಕುತ್ಕೊ ಮಾತಾಡು, ನನಗೂ ಅವ್ರಿಗೂ ಆಯ್ಕಿಲ್ಲ ಮೊದಲೇ ಅಲ್ಲ. ಅದಕ್ಕೆ ನಾನು ಅದಕ್ಕೆ ಅವ್ರ ಜೊತೆ ಮಾತಾಡನೆ. ಏನೋ ಅಪ್ಪನ ಜೊತೆನೋ ಮಾತಾಡ್ಕೊತೀನಿ, ಅಣ್ಣನ ಜೊತೆ ಮಾತಾಡ್ಕೊತೀನಿ, ನಿನ್ನ ಜೊತೆ ಮಾತಾಡ್ಕೊತೀನಿ. ಅವ್ರಿಬ್ರ ಜೊತೆ ಮಾತಾಡಕ್ಕೆ ನನಗೆ ನಾನೇ ಬರ ಬಂದಿದ್ದದ. ನನಗೂ ಅವ್ರಿಗೂ ಆಯ್ಕಿಲ್ಲ ಕತೆ. ಏನೋ ಅವ್ರು ಏನೇ ಆಗಲಿ ಏನೇ ಮಟ್ಲಿ ನಂಗೆ ಇಷ್ಟ ಆಯ್ಕಿಲ್ಲ. ಆಗ ನೀನು ನನ್ನ ಮಗಳು ಅಂದ್ಬಿಟ್ಟು ಸಾಬೀತು ಮಾಡ್ಬಿಟ್ಟೆ ಕಣ್ಣೆ. ಹ್ಞೂ ಅವ್ರು ಅನ್ಕೊಂಡ್ರು ನವೀನನ್ನ ನೈಸ್ ಮಾಡ್ಬಿಟ್ಟು ತನ್ನ ಕಡೆಗೆ ಎಳ್ಕೊಬಿಟ್ರಲ್ಲ, ಹಂಗೆ ನಿನ್ನೂ ನೈಸ್ ಮಾಡ್ಬಿಟ್ಟು ಎಳ್ಕೊಂಡು ನಿನ್ನ ಮುಂದೆ ನನಗೆ ಕೆಟ್ಟವ್ರು ಮಾಡ್ಬಿಡದ ಅಂತ ನೋಡಿದ್ರು. ನೀನು ಕೇಳಿಯ ಯಾರ ಮಗಳು? ನನ್ನ ಮಗಳು. ಕೊನೆ ಪಕ್ಷ ನವೀನ ನಾವು ಅವ್ರ ಕಡೆಗೆ ಜಾರ್ಕೊಂಡ್ರು ಜಾರ್ಕೊಬಿಡ್ತಾನೆ. ಅದು ಮಂಗ ಮುಂಡೆದು ಭಾರಿ ಒಳ್ಳೆಯವನು, ಗೊತ್ತಾಯ್ಕಿಲ್ಲ, ಮಂಗ ಮಂಗಾಟ ಜಾಸ್ತಿ. ಏನೋ ನೀನು ಹೊಸಿ ಬುದ್ಧಿವಂತ ಕತೆ, ಅವ್ರ ಜೊತೆಗೆ ಹೋಗ್ಬಿಡಕ ಮಗ, ಸರಿಲ್ಲ ಅವ್ರು ಹೊಟ್ಟೆ ಕಿಚ್ಕೆ ಹೊಟ್ಟೆ ಕಿಚ್ಚು ಹೊಟ್ಟೆ ಕೊಂಡ್ಗಳು. ದೊಡ್ಡ ಶ್ರೀಮಂತರನ್ನ ಮದುವೆ ಆಗ್ಬಿಟ್ಟವಳೆ, ಮದುವೆ ಆಗ್ಬಿಟ್ಟವಳೆ. ಅವ್ರಿಗೆ ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ ಕಣೆ ಮಗ, ಉರಿ ಅವ್ರಿಗೆ ಸಂತೋಷವಾಗಿರೋದನ್ನೆಲ್ಲ ನೋಡೋಕ್ಕಾಗಿಲ್ಲ. ಇನ್ನೆನ್ನೆ ಇನ್ನೆಷ್ಟು ಉರ್ಕೊಂಡ್ರು ಸೂರಿ ಬಂದ್ಬಿಟ್ಟಿಲ್ಲ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೋಗ್ನಿಲ್ವಾ? ಅಲ್ಲ ಸೂರಿಗಾರು ಗೊತ್ತಾಗೋದು ಬೇಡ, ಹೆಂಗಿದ್ದೀರಿ ಏನು ಎತ್ತ ಅಂತ ಮಾತಾಡ್ತಾ ಕೂತ್ಕೊತಾನೆ ಸಂಜೆ ಗಂಟೆ ಅವ್ರನ್ನೆಲ್ಲರನ್ನೂ. ಸರಿ ಒಳ್ಳೆ ಕೆಲಸ ಮಾಡಿದೀವ, ಮಾತಾಡ್ತಾನೆ. ಇನ್ನೇನು ಹೋಗಿ ರೆಡಿ ಆಗು ಮತ್ತೆ ಹೊರಡದ ಬಿಟ್ಕೊಟ್ಟನಂತೆ. ಸರಿ ತಾಳವ, ರೆಡಿ ಆಗ್ಬಿಟ್ಟು ಬರ್ತೀನಿ. ಅಪ್ಪ ಬಂದ್ಬಿಟ್ಟು ತಾಳು, ಪಾಪ ಏನೋ ಕೇಕ್ನೋ ಏನೋ ತತ್ತೀನಿ ಅಂತೂ ಬೇಜಾರು ಮಾಡ್ಕೊತದೆ, ತಿನ್ಕೊಂಡಾರು ಹೋಯ್ತೀನಿ. ಅಯ್ಯ ಬೇಜಾರು ಮಾಡ್ಕೊತಾನೆ, ಬೇಜಾರ ಏನು ಆಸೆಯಿಂದ ತಂದು ಕೊಡ್ತಾನಲ್ಲ, ಅದೇ ಕಿರಿ ಹೆಡ್ತಿ ಮಗು ತಂದು ಕೊಡ್ಬೇಕಲ್ಲ. ಆದ್ರೂ ನಾವೆಲ್ಲಿ ನಿನ್ಗೊಂದು ಬಿಸಾಕ್ಬಿಡ್ದ ನಾಯಿ ನಂಗೆ ಅಂತ. ನಡಿ ಒಂದು ಪೀಸ್ಗೆ ಹಂಗ ಏನು ನಿನಗೆ ಕೇಕ್ನೇ ಕಂಡಿಲ್ವಾ, ಏನು ಮೊಟ್ಟೆ ಪಪ್ಸ್ನೇ ಕಂಡಿಲ್ವಾ, ಅವ್ನ ಥರದ್ನೇ ಕಾಯ್ಕ ಕೂತಿದೀಯಾ? ನಡಿ, ನೀ ರೆಡಿ ಆಗೋ ಗಂಟ ತಂದರೆ ತಿನ್ಕೊ ಹೋಗು, ಇಲ್ಲ ಅಂದರೆ ಇಲ್ಲೇ ಬಿದ್ದಿರ್ಲಂತೆ, ನಾನೇ ತಕೊಟಾನು ಹೋಗೋದಕ್ಕೆ. ಸರಿ ತಾಳವ, ರೆಡಿ ಆಗ್ಬಿಟ್ಟು ಬರ್ತೀನಿ. ಯಾಕೋ ನನಗೆ ಭಯ ಕಣವ ಸೂರ್ಯರೊಬ್ಬರನ್ನೇ ಬಿಟ್ಬಿಟ್ಟು ಬರೋಕ್ಕೆ. ಈಗಲೇ ಏನೇನೋ ಆಗ್ಬಿಟ್ಟದೆ. ಆಮೇಲೆ ರುಕ್ಮಿಣಿ ಸರಿ ಇಲ್ಲ, ಆಮೇಲೆ ಸೂರ್ಯ ಅವ್ರನ್ನ ತನ್ನ ಕಡೆಗೆ ಬಲೆ ಬಿಸ್ಕೊಂಡು ಎಳ್ಕೊಬಿಡ್ತಾಳೆ, ಹೊಟ್ಟೆ ಕಿಚ್ಚು ಮನುಷ್ಯ ಅವಳು. ಅದಕ್ಕೆ ಅಲ್ವನೇ ಮಗ, ಅದಕ್ಕೆ ಅಲ್ವಾ ಮದುವೆ ಆಗಿರೋನ್ನ ಇನ್ನೊಂದ್ಸಲ ಮದುವೆ ಆಗಿ ತನ್ನ ಕಡೆಗೆ ಕೇಳ್ಕೊಂಡಿರೋದು. ಏ ಎಡ್ತಿ ಬಿಟ್ಕೊಡ್ತಿತ್ತಿಲ್ಲ ಅಂತೇವನು ಎಡ್ತೀನಿ ಬ್ಯಾಡ ಅನ್ನೋ ಮಟ್ಟಕ್ಕೆ ತಂದವಳೆ ಅಂದರೆ ಅವಳೆಂತ ಮಾಟಗಾತಿ ಅಂತ ಗೊತ್ತಾಯ್ತಿಲ್ವಾ? ಹೋಗು, ಸುಮ್ಮನೆ ಹೋಗೋವತ್ತಲ್ಲಿ ಅವಳು ಸುದ್ದಿನೆಲ್ಲ ಹಾಡ್ಕೊಂಡು ಹೋಗ್ದವ್ರ ಆಯ್ತದೆ. ಹೋಗು, ರೆಡಿಯಾಗಿ ಹೋಗು. ತಾಳು, ರೆಡಿ ಆಗ್ಬಿಟ್ಟು ಬರ್ತೀನಿ ಮತ್ತೆ. ಸುಮ್ಮನೆ ನಿಂತ್ಕೊಂಡ್ರೆ ಆಯ್ಕಿಲ್ಲ. ಅವ ಬಿಡು, ರೆಡಿ ಆಯ್ಕಿಲ್ಲ. ಇದೇ ಬಟ್ಟೆ ಹೋಗೋದು ಸಾಕು ಕತೆ. ಅಲ್ಲ, ಇದೇ ಬಟ್ಟೆ ಬಂದಿಯಾ? ಸೂರ್ಯ ಏನು ಅನ್ಕೊಳಕಿಲ್ಲ, ನೀರ್ಗಿರು ಈ ಕಡೆ ಹಂಗೆ ಎದ್ದು ಬಂದವಳೆ ಅಂತವ. ಹೋಗೋತಲ್ಲಿ ಇದೇ ಬಟ್ಟೆ ಹೋಗಿದೆ. ಸೂರ್ಯ ಹೋಗೋತಲ್ಲಿ ಇದೇ ಬಟ್ಟೆ ಕಂಡಿದೆ. ಈಗ ಅದ್ನೇ ಹೋದಿಯಾ? ಬೇಡ ಹೋಗು, ಬೇರೆ ಏನಾರು ಇಕ್ಕಬೇಕು, ಇಲ್ಲ ಏನಾರು ಚೂಡ್ಗಿರಿದಾರ್ಗೋ ಏನಾರು ಸಿಗಿಸ್ಕೋಬೇಕು ಜಲ್ದಿ. ಹಂಗಂದಿಯಾ? ತಾಳು. ಓ, ಬಿತ್ತರಿ ಬಂದಿದಾರಂತೆ ಬತ್ತವ. ಏನು ಚೆನ್ನಾಗಿದ್ದೀವ, ಹಂಗಿದ್ಯವ, ಹಿಂಗಿದ್ಯವ ಅಂತ ಏನು ಮಾಡಿ ಮಟ್ಟಿ ಸಾಕಾಯ್ತಾರಲ್ಲ ನನ್ನ ಮಗಳಿಗೆ. ಅದಕ್ಕೆ ಅವ್ರ ಜೊತೆ ಬೇರೆ ಹೊಲ್ಕಿಸ್ಕ ಮಾತಾಡಬೇಕು. ಅವ್ರು ಮಾತಾಡೋದು ನೋಡ್ಬಿಟ್ರೆ ಮಾತಲ್ಲೇ ತುಪ್ಪ ಸುರಿಸ್ಬಿಡ್ತಾರೆ. ತುಪ್ಪ ಬಾ ಕಿತ್ತೋದ್ನ ಸೌತೀರ. ನನ್ನ ಮನೆಗೆ ಬಂದುಬಿಟ್ಟು ಗುಡ್ಸಿ ಗುಂಡ ಅಂತ ಮಾಡ್ಬಿಟ್ರು. ಎಲ್ಲ ಸೇರ್ಕೊಂಡು ಗುಡ್ಸಿ ಗುಂಡ ಅಂತ ಮಾಡ್ಬಿಟ್ರು. ಅವ ರೆಡಿ ಆಯ್ತು, ರೆಡಿ ಆಯ್ತಾ? ಸರಿ ಬಾ. ಬಟ್ಟೆ ಗಿಟ್ಟೆ ತಗೊಂಡಿಯಾ? ಏ ಬೇಡ ಕಣವ, ಇಲ್ಲೇ ಇರ್ಲಿ ಬಿಡು. ಹೋಗ, ಬಟ್ಟೆ ಗಿಟ್ಟೆ ಮಡಿಬೇಡಕ ನಿಮಗೆ. ಯಾವ ಮುಂಡೆ ಬಿತ್ರಿ ತಗೊಂಡು ತಗೊಂಡು ಸಿಗಿಸ್ಕೊತಾಳೆ. ಅವತ್ತೊಂದು 2 ದಿವಸ ತಗೊಂಡು ಇಕ್ಕೊಂಡಿದ್ಲು. ಏನೋ ನವೀನ ಅನ್ಬಿಟ್ಟಂತೆ, ನಂದಿನಿ ವಾವೇ ಇಕ್ಕು ಅಂತ ಅದಕ್ಕೆ ತಗೊಂಡು ಈಗ ಸಿಗಿಸ್ಕೊಂಡಿದ್ಲು. ಇನ್ನೊಂದು ದಿವಸ ಬೀರ್ಗೆ ಬೀಗ ಹಾಕಿ ಮಡ್ಗಿವ್ನಿ. ನಾನು ಕೊಟ್ಬಿಟ್ಟಿನ ನನ್ನ ಮಗಳು ಬಟ್ಟೆಯ ಅಂತ. ಚಂದುಳಿ ಬಟ್ಟೆ ಏನು 10 ರೂಪಾಯಿ, 20 ರೂಪಾಯಿ, 100 200 ರೂಪಾಯಿ ಬಂದವ ಎಲ್ಲವ ಸಾವಿರ ಸಾವಿರ ರೂಪಾಯಿ ಬಟ್ಟೆ. ಅದು ಯಾವಡೆ ಬರ ಅಂದರು ಅವಳಿಗೆ ಹೋಗಿ ಆ ಉಡ್ಸಕ್ಕೆ. ಅದಕ್ಕೆ ನಾನು ಬೀರ್ಗೆ ಬೀಗ ಹಾಕಿ ಮಡ್ಗಿವ್ನಿ. ಇನ್ನೊಂದ್ಸಲ ಬಂದಾಗ ತಗೊಬರುವೆ, ಸೂರಿ ಬರ್ತದಲ್ಲ ಕಾರ್ಗಿರಲ್ಲಿ ಹಾಕೋದಾಯ್ತು ಬಾ. ಈಗ ಬಸ್ಸಲ್ಲೇ ಹೋಗೋದು ತಗೋಕೆ ಆಯ್ಕಿಲ್ಲ ಕತೆ. ಏನಾರು ತಗೋದಿಯ ಮನೆಗೆ? ಕಾಳು ಕಡ್ಡಿ, ತೆಂಗಿನಕಾಯಿ ಎಲ್ಲವೇ ತಗೋದಿಯಾ? ಅಯ್ಯೋ, ನಿನ್ ತೆಂಗಿನಕಾಯಿ ನೀನೇ ಮಡಿಕೋ, ನನ್ನ ತಲೆ ತಿನ್ಬೇಡ ನಡಿ. ಅಪ್ಪ ಬತ್ತ ಅಪ್ಪನಿಗೂ ಫೋನ್ ಮಾಡು, ಬೇಜಾರು ಮಾಡ್ಕೊಳ್ಳೋದಪ್ಪ. ಅಪ್ಪನಿಗೂ ಹೇಳ್ಬಿಟ್ಟು ಹೋಗದ. ನಿಮ್ಮ ಅಪ್ಪ ಇನ್ನೂ ಮಾಡಿದ್ರೆ ಮಗ ಇನ್ನೂ ಹಾಡಿವ್ರಿ ಕಣ್ಣೆ. ನೀನಾಗ್ಲಿ ನವೀನ ಆಗ್ಲಿ ಇನ್ನೂ ಹಾಡಿವ್ರಿ. ಅವನು ಏನು ತಂದ್ಕೊಡ್ದಾನೆಯ ಸಂಜೆ ಗಂಟ ಹಪ್ಪ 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 ಅನ್ಕೊಂಡು. ಥು. ಸರಿ ಬಾ ಹೋಗದ. ಬಾ ಚಲ್ ಕೂತಿರೋದ. ಅಪ್ಪ ಬಂದ್ ಹಂಗೆ ಮಾತಾಡ್ಸ್ಕೋಬೇಕಾಯ್ತದೆ. ಮಗ ಹೊಟ್ಟೆಲ್ ಕೂತ್ಕಣೆ. ಅಯ್ಯೋ, ನಂಗೆ ಐಕಿಲ್ಲ ಬೋವ ನಿಂದ ಅಮ್ಮಯ್ಯ. ಸರಿ ಕತ್ ನಡಿಯವ. ಗಂಡನೇ ನೆನ್ಸ್ಕೊ ಕೂತಿರೋಳು, ಹೇಳಿದ ಮಾತು ಕೇಳಿಯಾ? ಸರಿ ನಡಿ. ನನ್ನ ಮಗಳಿಗೆ ಗಂಡನ ಕಂಡ್ರೆ ಏನು ಆಸೆಯೋ ಆಸೆಯೋ ಆಸೆ ಕಣಪ್ಪ. ಗಂಡ ಅಂದ್ರೆ ಬಿತ್ತು ಸಾಯ್ತದೆ ನನ್ನ ಮಗ. ಅಯ್ಯೋ ನನ್ನ ಅಪ್ರಂಜಿ. ಅಪ್ಪ ಈಗ ಬಂದ?
ಬೋಬಾ ತಗೋ ಮೊಟ್ಟೆ ಪಪ್ಸ ತಗೋ, ಕೇಕ್ ಹೋಗಿ ಎಲ್ಲ ತಂದಿನಿ, ಹಣ್ಣೆಲ್ಲ ತಂದಿನಿ. ಅಲ್ಲ, ಬೇರೆ ಬಟ್ಟೆ ಕೊಟ್ಟಿದ್ದು ರೆಡಿಯಾಗಿದೆ, ಹೋಯ್ತೈತಿಯಾ?
ಹ್ಞೂ ಕಣಪ್ಪ, ಹೋಯ್ತೀನಿ, ಟೈಮ್ ಆಯ್ತದೆ.
ಮಗ ಉಳ್ಕೊ ಹೋಗುವಂತೆ.
ಇಲ್ಲ ಕಣಪ್ಪ, ಹೋಯ್ತೀನಿ, ಕೆಲಸ ಎಲ್ಲ ಅದೇ. ಸರಿ ಕೊಡಪ್ಪ, ಆಸೆಯಿಂದ ತಂದಿದ್ದಿ, ಬಸ್ ಕಿಸಲು ಹೋಯ್ತೀವಲ್ಲ, ತಿನ್ಕೊ ಹೋಯ್ತೀವಿ.
ಹ್ಞೂ ಸರಿ ತಕೋ, ಹುಷಾರು ಹೋಗ ತಕೋ. ನಂತವು ಜಾಸ್ತಿ ಕಾಸಿಲ್ಲ, ಒಂದು 200 ರೂಪಾಯಿ ಇದೆ. ನೀನು ಇವತ್ತೇ ಉಂಟೋಯ್ತಿದ್ದೀನಿ ಅಂದ್ರೆ ನಾನು ಯಾರ್ದಾದ್ರು ಇಸ್ಕೊಳ್ಳೋನು.
ಯಪ್ಪ, ನಂಗೆ ಬೇಡ ಬಿಡು ಕಾಸೆಲ್ಲ, ಏನು ಮಾಡಕ್ಕೆ? ನನ್ನ ಕಾಸು ಬೇಡ, ಏನು ಬೇಡಕತ್ತೆ, ನೀನೇ ಮಡಿಕೋ.
ಏ ತಕೋ ಮಗ, ಖಾಲಿ ಕೈ ಕಳ್ಸಕ್ಕದ ತಕೋ.
ಹ್ಞೂ ಸರಿ ಕಣಪ್ಪ, ಬರ್ತೀನಿ. ಅಲ್ಲ, ಏನು ಮಾತಾಡ್ತಾ ನಿಂತಿದ್ದಾಳೇನೋ ನಂದಿನಿ? ನಂದಿನಿ ಒಬ್ಬ ಏನು ಮಾಡ್ತಿದ್ದಿ? ಸರಿ ಬರ್ತೀನಿ ಅಂತಾಳು. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಯೂಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.